ಯಾವುದೇ ಹೇರ್ ಕಲರ್ ಹೇರ್ ಡೈ ಬಳಸದೆ ನ್ಯಾಚುರಲ್ ಆಗಿ ಇನ್ಸ್ಟೆಂಟ್ ಆಗಿ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ ಮತ್ತು ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಇದನ್ನು ಮಕ್ಕಳು ಕೂಡ ಬಳಸ್ಬೋದು, ಚಿಕ್ಕವರಿಂದ ದೊಡ್ಡವರು ಕೂಡ ಬಳಸ್ಬೋದು, ಎಲ್ಲರೂ ಕೂಡ ಬಳಸ್ಬೋದು ಈ ಹೇರ್ ಕಲರ್ನ. ಇವಾಗ ಚಿಕ್ಕ ಮಕ್ಕಳಿಗೆಲ್ಲ ಜಾಸ್ತಿಯಾಗಿ ಬಿಳಿ ಕೂದಲಿನ ಸಮಸ್ಯೆ ಇರುತ್ತೆ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಫಸ್ಟಿಗೆ 2 ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟ್ ಚೆನ್ನಾಗಿ ಕಲರ್ ಇರುವಂತಹ ಬೀಟ್ರೂಟ್ನ ತೊಗೊಳ್ಳಿ. ಇದನ್ನು ಫಸ್ಟು ಸಿಪ್ಪೆ ಸುಲಿದು ಆಮೇಲೆ ತೊಳೆದು ಇಟ್ಕೊಂಡಿದ್ದೀನಿ. ಬೀಟ್ರೂಟ್ ಹಾಕೊಳ್ಳೋದ್ರಿಂದ ಹೇರು ಒಳ್ಳೆ ಒಂದು ಶೈನಿಂಗ್ ಬರುತ್ತೆ, ಒಳ್ಳೆ ಒಂದು ಕಲರ್ ಕೊಡುತ್ತೆ. ಅದರಿಂದ ಬೀಟ್ರೂಟ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೀಟ್ರೂಟ್ನ ತೊಗೋಬೋದು. ಬೀಟ್ರೂಟ್ ರಸನೇ ಯೂಸ್ ಮಾಡಬೇಕು ಇದಕ್ಕೆ. ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಒಳ್ಳೆ ಒಂದು ಶೈನಿಂಗ್ ಕೊಡುತ್ತೆ ಬೀಟ್ರೂಟ್ ಹಾಕೊಳ್ಳೋದ್ರಿಂದ. ಇವಾಗ ಬೀಟ್ರೂಟ್ನ ತುರಿದು ಬಿಟ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕೂಡ ಇದರ ರಸನ ತಗೋಬೋದು. ನಾನು ತುರಿದು ಇಟ್ಕೊಂಡು ಆಮೇಲೆ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಆಮೇಲೆ ಒಂದು ಬಟ್ಟೆಯಲ್ಲಿ ಆದ್ರೂ ಸೋದಿಸ್ಕೋಬೋದು, ಇಲ್ಲ ಸ್ಟ್ರೈನರಲ್ಲಾದರೂ ಕೂಡ ಸೋದಿಸ್ಕೋಬೋದು. ಚೆನ್ನಾಗಿರುವ ಬೀಟ್ರೂಟ್ನ ತಗೊಂಡ್ರೆ ನೀರು ಕೂಡ ಜಾಸ್ತಿಯಾಗಿರುತ್ತೆ. ಇದಕ್ಕೆ ನಾನು ಯಾವುದೇ ನೀರೇನು ಹಾಕಿಲ್ಲ, ಅದರ ರಸನ ಮಾತ್ರ ತಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ವೈಟ್ ಬಟ್ಟೆಲಾದರೆ ಒಂದೇ ಸರಿಗೆ ಹಿಂಡ್ಕೋಬೋದು, ಸ್ಟ್ರೈನರಲ್ಲಿ ಆದರೆ ನಿಧಾನಕ್ಕೆ ಹಿಂಡ್ಕೋಬೇಕಾಗುತ್ತೆ. ನೀಟಾಗಿ ಹಿಂಡ್ಕೊಳ್ಳಿ, ಆವಾಗ ರಸ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲನೂ ಕೂಡ ಇದೇ ಥರನೇ ಹಿಂಡ್ಕೊಳ್ತಾ ಇದ್ದೀನಿ. ಈ ಥರ ಬರೀ ಬೀಟ್ರೂಟ್ ರಸನ ಯೂಸ್ ಮಾಡಿ ನೋಡಿ ಯಾವ ಥರ ಕಲರ್ ಬರುತ್ತೆ ಅಂತ. ಒಳ್ಳೆ ಒಂದು ಶೈನಿಂಗ್ ಕೊಡುತ್ತೆ ಕೂದಲು, ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಬೀಟ್ರೂಟ್ ರಸನ ಬಳಸೋದ್ರಿಂದ. ಕೂದಲು ಜಾಸ್ತಿ ಉದ್ದ ಇರೋರು ಸ್ವಲ್ಪ ಜಾಸ್ತಿಯಾಗಿ ಬೀಟ್ರೂಟ್ನ ತಗೊಳ್ಳಿ, ಕಡಿಮೆ ಇರುವವರು ಮೀಡಿಯಮ್ ಆಗಿರುವ ಬೀಟ್ರೂಟ್ನ ಬಳಸಿದ್ರೆ ಸಾಕು. ಇವಾಗ ಎಲ್ಲನೂ ಕೂಡ ಹಿಂಡ್ಕೊಂಡು ಆಗಿದೆ. ಈ ನೋಡಿ, ಇವಾಗ 2 ಬೀಟ್ರೂಟ್ನ ಹಿಂಡ್ಬಿಟ್ಟು ಎಷ್ಟು ರಸ ಇದೆ. ಇವಾಗ ಸ್ವಲ್ಪ ನಾನು ದಾಸವಾಳದ ಎಲೆನ ತಗೊಂಡಿದ್ದೀನಿ. ಆದಷ್ಟು ಕೆಂಪು ದಾಸವಾಳದ ಎಲೆನ ತಗೊಳ್ಳಿ, ಆವಾಗ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕೂದಲು ಸಾಫ್ಟ್ ಆಗುತ್ತೆ ಈ ಎಲೆನ ಬಳಸೋದ್ರಿಂದ. ಕಂಡೀಷ್ನರ್ ಎಲ್ಲ ಯಾವ ಥರ ನಾವು ಯೂಸ್ ಮಾಡ್ತೀವೋ ಆ ಥರ ವರ್ಕ್ ಆಗುತ್ತೆ ದಾಸವಾಳ ಎಲೆನ ಹಾಕೊಳ್ಳೋದ್ರಿಂದ. ಫಸ್ಟು ಇದನ್ನು ಕ್ಲೀನಾಗಿ ತೊಳ್ಕೊಬೇಕು. ತೊಳೆದು ಬಿಟ್ಟೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದರಲ್ಲಿ ಡಸ್ಟ್ ಎಲ್ಲ ಇರುತ್ತೆ, ಅದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು, ಚೆನ್ನಾಗಿ ರುಬ್ಕೋಬೇಕು. ನೈಸಾಗಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನೈಸಾಗಿ ರುಬ್ಕೊಂಡು ಹಾಕ್ಕೊಳ್ಳಿ. ದಾಸವಾಳದ ಎಲೆನ ನೀವು ವಾರದಲ್ಲಿ ಒಂದ್ಸರಿ ತಲೆಗೆ ಹಾಕ್ತಾ ಬನ್ನಿ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಉದುರ್ತಾ ಇದ್ರೂ ಕೂಡ ನಿಮಗೆ ಕಂಟ್ರೋಲ್ ಆಗುತ್ತೆ, ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಕಬ್ಬಿಣದ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಫಸ್ಟೇ ರಸನ ತೆಗೆದಿಟ್ಕೊಂಡಿದ್ದೀನಲ್ಲ, ಬೀಟ್ರೂಟ್ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿನೇ ಯೂಸ್ ಮಾಡ್ಬೋದು, ಇಲ್ಲ ಸ್ವಲ್ಪ ಕೂದಲಿರುವವರು ಸ್ವಲ್ಪ ಸಾಕು. ಇವಾಗ ಚೆನ್ನಾಗಿ ಬಿಸಿ ಆದಮೇಲೆ, ಬೀಟ್ರೂಟ್ ರಸ ಚೆನ್ನಾಗಿ ಬಿಸಿ ಆದಮೇಲೆ ನಾನು ಇದಕ್ಕೆ ಮೆಹಂದಿ ಪುಡಿನ ಬಳಸ್ತಾ ಇದ್ದೀನಿ. ನೀವು ಯಾವುದಾದ್ರೂ ಬಳಸ್ಬೋದು, ಆದಷ್ಟು ನ್ಯಾಚುರಲ್ ಆಗಿರುವಂತಹ ಮೆಹಂದಿ ಪುಡಿನ ಬಳಸಿ, ಇಲ್ಲಾಂದರೆ ಮೆಹಂದಿ ಸೊಪ್ಪನ್ನು ಕೂಡ ಯೂಸ್ ಮಾಡ್ಬೋದು. ಇವಾಗ ರುಬ್ಕೊಂಡಿರುವ ದಾಸವಾಳ ಎಲೆನ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೈಸಾಗಿ ರುಬ್ಕೋಬೇಕು. ಈ ಥರ ಹಾಕಿ ಮಾಡೋದ್ರಿಂದ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಈ ಥರ ಮಾಡಿ ಹಾಕ್ಕೊಂಡ್ರೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟವ್ ಕೂಡ ಆಫ್ ಮಾಡಿಕೊಂಡು ಅದಕ್ಕೆ ಇಂಡಿಗೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಟೇಬಲ್ ಸ್ಪೂನಷ್ಟು ಇಂಡಿಗೋ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ಇಂಡಿಗೋ ಪೌಡ್ರ್ ಬಳಸೋದ್ರಿಂದ ಕೂದಲು ಕಪ್ಪಾಗುತ್ತೆ, ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಆದರೆ ನಿಮಗೆ ಹೇರ್ ಕಲರೆಲ್ಲ ಯೂಸ್ ಮಾಡ್ತೀವಲ್ಲ, ಅಷ್ಟು ಕಲರು ಡಾರ್ಕ್ ಆಗಲ್ಲ, ಸ್ವಲ್ಪ ಡಾರ್ಕ್ ಆಗುತ್ತೆ, ತುಂಬ ಕಪ್ಪಗಾಗಲ್ಲ. ಇದು ಮೀಡಿಯಮ್ ಆಗಿ ಕಲರ್ ಬರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 1 ಗಂಟೆ ಇರಬಾರ್ದು. ಇಂಡಿಗೋ ಪೌಡ್ರ್ ಹಾಕೊಂಡ್ಮೇಲೆ 1 ಗಂಟೆ ಇರಬಾರ್ದು. ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಅಂತ. ಇದನ್ನು ನಾವು ತಕ್ಷಣ ಹಾಕೋಬೋದು, ಇದನ್ನು ರೆಡಿ ಮಾಡಿ ಇಟ್ಕೋಬೇಕು ಅಂತೇನಿಲ್ಲ. ತಣ್ಣಗಾದ್ಮೇಲೆ ನೀವು ತಲೆಗೆ ಅಪ್ಲೈ ಮಾಡ್ಕೋಬೋದು. ಇಲ್ಲ ನೀವು ಇಟ್ಬಿಟ್ಟು ಹಾಕ್ಕೊಳ್ತೀವಿ ಅಂದ್ರೂ ಕೂಡ ಒಂದು ನೈಟ್ ಇಟ್ಬಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಾ ಇದೆ ಅಂತ. ಇದೇ ಥರನೇ ನಿಮ್ಗೆ ಕೂದಲು ಕೂಡ ಒಳ್ಳೆಯ ಒಂದು ಶೈನಿಂಗ್ ಕೊಡುತ್ತೆ. ಇವಾಗ ಚೆನ್ನಾಗಿ ತಣ್ಣಗಾದ್ಮೇಲೆ ನಾನು ತಲೆಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ, ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಾನು ಯಾವುದೇ ಬೇರೆ ಕೆಮಿಕಲ್ ಕೂಡ ಬಳಸಿಲ್ಲ, ನ್ಯಾಚುರಲ್ ಆಗಿರುವಂತಹ ಐಟಮ್ನ ಬಳಸಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 2-3 ಸರಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ತಣ್ಣಗಾಗಿದೆ. ಇವಾಗ ನೋಡಿ ಕಾಣ್ತಾ ಇರ್ಬೋದು, ಬಿಳಿ ಕೂದಲು ಇದೆ, ಕಾಣ್ತಾ ಇಲ್ಲ, ಇದರಲ್ಲಿ ತುಂಬ ಇದೆ ಮುಂದೆ. ಇವಾಗ ಚೆನ್ನಾಗಿ ಎಲ್ಲಿ ಬಿಳಿ ಕೂದಲಿನ ಸಮಸ್ಯೆ ಇದೆ ಅಲ್ಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀವು ಒಂದು 2.5 ಗಂಟೆ ಬಿಟ್ಟು ಆಮೇಲೆ ಬರೀ ನೀರಲ್ಲಿ ತೊಳ್ಕೊಳ್ಳಿ. ನೆಕ್ಸ್ಟ್ ಡೇ ನಾನು ಎಣ್ಣೆ ಹಾಕಿ ಶಾಂಪು ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.